ಅರೆ, ನಾನು ಅವರಿಗೆ ಅಷ್ಟೊಂದು ಪ್ರೀತಿ ಮತ್ತು ಕಾಳಜಿಯನ್ನು ಕೊಟ್ಟರೂ ಕೂಡ ಒಂದು ಸಮಯದಲ್ಲಿ ಅವ್ರ ಜೊತೆ ಯಾರಿಲ್ಲ ಅಂದರೂ ಕೂಡ ನಾನು ಅವರಿಗೆ ಎಲ್ಲ ರೀತಿಯಿಂದಲೂ ಕೂಡ ಇದ್ದು ಎಲ್ಪ್ ಮಾಡಿದರೂ ಕೂಡ ಅವರು ನನ್ನ ಪ್ರೀತಿನ ಮರೆತು ಹೋಗ್ಬಿಟ್ರಲ್ಲ, ಅವರಿಗೆ ನನ್ನ ನೆನಪೇ ಆಗೋದಿಲ್ವಾ, ಅಥವಾ ನನ್ನ ಪ್ರೀತಿ ಬೆಲೆ ಅವರಿಗೆ ಗೊತ್ತೇ ಆಗೋದಿಲ್ವಾ, ಯಾಕೆ ಈ ಥರ ಮೋಸ ಮಾಡಿದರು ಅಂತ ನೀವು ದಿನೇ ದಿನೇ ಕಣ್ಣೀರು ಹಾಕೊಂಡು ಇದ್ದಷ್ಟು ಕೂಡ ನಿಮ್ಮ ನೆಮ್ಮದಿನ ಅದು ದಿನೇ ದಿನೇ ಹಾಳು ಮಾಡುತ್ತೆ. ಜೊತೆಗೆ ದಿನೇ ದಿನೇ ನೀವು ಜೀವಂತ ಶವವಾಗಿ ರಾತ್ರಿ ಕಣ್ಣೀರು ಹಾಕೊಂಡು ಮಲಗುವಂಥ ಪರಿಸ್ಥಿತಿ ಕೂಡ ನಿಮಗೆ ಬರುವಂಥದ್ದಾಗಿರುತ್ತೆ. ಹಾಗಾಗಿ ಒಂದು ಮಾತು ಹೇಳ್ತಿದ್ದೀನಿ, ನಿಮ್ಮಲ್ಲಿ ಒಬ್ಬನಾಗಿ ನಿಮ್ಮ ಕಷ್ಟ ನನಗೆ ಅರ್ಥ ಆಗ್ತಿರೋದ್ರಿಂದಲೇ ಈ ಮಾತನ್ನ ಹೇಳ್ತಾ ಇದ್ದೀನಿ. ಅದ್ರ ಬದಲಾಗಿ ಜೀವನದಲ್ಲಿ ಯಾವುದೋ ಒಂದು ನಿಯತ್ತಿಲ್ದಿರೋ ನಾಯಿಗೆ ನಾನು ರೊಟ್ಟಿ ಹಾಕ್ಬಿಟ್ಟೆ, ಅದಕ್ಕೋಸ್ಕರನೇ ಅದು ನಾನು ಹಾಕಿದಂಥ ರೊಟ್ಟಿಯನ್ನೇ ತಿಂದು ಈಗ ನನ್ನ ಬಗ್ಗೆನೇ ಕೆಟ್ಟದಾಗಿ ಬೊಗಳ್ತಾ ಇದೆ ಅಂತ ಅರ್ಥ ಮಾಡಿಕೊಂಡು ಅದನ್ನ ನಿರ್ಲಕ್ಷ್ಯ ಮಾಡೋಕ್ಕೆ ಶುರು ಮಾಡಿ. ಯಾಕಂತ ಅಂದರೆ ಈ ನೋವಲ್ಲಿ ನೀವು ಸಂಪೂರ್ಣವಾಗಿ ಮುಳುಗ್ತಾ ಹೋದರೆ ನಿಮಗೆ ಜೀವನನೇ ಸಾಕು ಅಂತ ಅನಿಸುತ್ತೆ. ನಿಮಗೆ ಬದುಕೋಕ್ಕೂ ಸಹ ಇಷ್ಟ ಇರೋದಿಲ್ಲ, ಯಾರ ಜೊತೆಗೂ ಕೂಡ ಬೆರೆಯೋಕ್ಕೂ ಕೂಡ ನೀವು ಇಷ್ಟಪಡೋದಿಲ್ಲ. ಅರೆ, ಇರೋದು ಒಂದು ಜೀವನ, ಆ ಜೀವನದಲ್ಲಿಯೂ ಕೂಡ ನೀವು ಕಂಡೋರ್ ಬಗ್ಗೆನೇ ಕಣ್ಣೀರು ಹಾಕೊಂಡು ಅರ್ಧ ಜೀವನನ ಈಗ ಹಾಳು ಮಾಡಿಬಿಟ್ಟಿದ್ದೀರಾ. ಇರೋ ಅರ್ಧ ಜೀವನದಲ್ಲೂ ಕೂಡ ನೀವು ಹ್ಯಾಪಿಯಾಗಿರ್ಲಿಲ್ಲ ಅಂದ್ರೆ ಹೆಂಗೆ ಹೇಳಿ? ಯಾಕೆ ನೀವು ಮನುಷ್ಯರಲ್ವಾ? ನೀವು ಕೂಡ ಮನುಷ್ಯರು, ನಿಮಗೂ ಕೂಡ ಒಂದು ಮನಸ್ಸಿದೆ. ಕೆಲವು ಸಲ ಆಗತ್ತೆ, ಒಳ್ಳೆಯವ್ರಂತ ಅನ್ಕೊಂಡವ್ರೆ ನಮಗೆ ತುಂಬಾನೇ ನಂಬಿಕೆ ದ್ರೋಹ ಮಾಡ್ಬಿಡ್ತಾರೆ ಜೀವನದಲ್ಲಿ. ಆಗ ನಾವೇನು ಮಾಡೋಕ್ಕಾಗಲ್ಲ. ಬದಲಾಗಿ ಅಂಥವ್ರ ಮುಂದೆ ಛಲದಿಂದ ಬದುಕಬೇಕು ಹೊರತಾಗಿ ಅದನ್ನ ಬಿಟ್ಟು ಜೀವನನೇ ಸಾಕು ಅಂತ ನಾವು ಯಾವತ್ತೂ ಕೂಡ ಹೇಡಿಗಳು ಆಗ್ಬಾರ್ದು ಸ್ನೇಹಿತರೆ. ಎಲ್ಲರ ಜೀವನದಲ್ಲೂ ಕೂಡ ಮೋಸ ನಡೆಯುತ್ತೆ, ಹಾಗೇನೆ ನಮ್ಮ ಜೀವನದಲ್ಲೂ ಕೂಡ ನಡೀತು ಅಂತ ಅದನ್ನ ಸಮನಾಗಿ ತಗೋಬೇಕು ಹೊರತಾಗಿ ಯಾವತ್ತೂ ಕೂಡ ಧೈರ್ಯವನ್ನ ಕಳ್ಕೊಂಡು, ಆತ್ಮವಿಶ್ವಾಸವನ್ನ ಕಳ್ಕೊಂಡು, ಒಂಟಿ ಕೋಣೆಯಲ್ಲಿ ಕಣ್ಣೀರು ಹಾಕೊಂಡು ಕಾಲವನ್ನ ಕಳೀಬಾರ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆ ಭಗವಂತ ಏನ್ ಹೇಳ್ತಾರೆ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಮೊದಲು ಕಲಿಬೇಕಾಗಿದ್ದು ಎಲ್ಲವನ್ನು ಸಮನಾಗಿ ನೋಡೋದನ್ನ. ಯಾರು ಸಮನಾಗಿ ನೋಡೋದನ್ನ ಕಲಿತಾರೋ ಕಷ್ಟನೂ ಸಮನಾಗೆ ನೋಡ್ತಾರೆ, ಸುಖವನ್ನು ಸಮನಾಗೆ ನೋಡ್ತಾರೆ, ನೋವನ್ನು ಸಮನಾಗಿ ನೋಡ್ತಾರೆ, ನಲಿವನ್ನು ಕೂಡ ಸಮನಾಗೆ ನೋಡ್ತಾರೆ. ಅದನ್ನ ಯಾವ ಮನುಷ್ಯ ಕಲಿತಾನೋ ಆ ಮನುಷ್ಯ ಜೀವನದಲ್ಲೂ ಕೂಡ ಎಂಥದೇ ಕಷ್ಟ ಬಂದರೂ ತನ್ನ ಜೀವನದಲ್ಲಿ ಯಾವುದಕ್ಕೂ ಕೂಡ ಕುಗ್ಗೋದಿಲ್ಲ ಅಂತ. ಸೊ ಒಂದು ಮಾತು ಹೇಳ್ತೀನಿ, ಇಷ್ಟು ಹೇಳಿದ್ಮೇಲೆ ಒಂದಂತೂ ಸತ್ಯ ಹೇಳ್ತೀನಿ, ನಿಮ್ಮ ಮನಸ್ಸು ಸ್ವಚ್ಛವಾಗಿದೆ, ನಿಮ್ಮ ಮನಸ್ಸು ಸ್ವಚ್ಛವಾಗಿದೆ, ನಿಮ್ಮ ಮನಸ್ಸು ಒಳ್ಳೇದಾಗಿದೆ, ನಿಮಗೆ ಆ ಭಗವಂತ ಕೈ ಬಿಡೋದಿಲ್ಲ. ತಡವಾಗಿರ್ಬೋದು, ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಜೀವನದಲ್ಲಿ ಕೂಡ ಆ ಭಗವಂತ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟೇ ಕೊಡ್ತಾನೆ. ಇವತ್ತಲ್ಲ ನಾಳೆ ಅನ್ನೋಗಿಂತ ಆದಷ್ಟು ಬೇಗ ನಿಮಗೆ ಒಳ್ಳೇದಾಗತ್ತಂತ ಹೇಳೋಕೆ ಮನಸಾರೆ ಇಷ್ಟಪಡ್ತೀನಿ. ಸಾಕು ಇಷ್ಟು ದಿನ ಕಣ್ಣೀರು ಹಾಕಿದ್ದು, ಕಂಡೋರ್ ಬಗ್ಗೆ ಯೋಚನೆ ಮಾಡಿಕೊಂಡು, ಊಟ ಇಲ್ಲ ತಿಂಡಿ ಇಲ್ಲ ಸರಿಯಾಗಿ. ಯಾಕಂದರೆ ಯಾರ ಹತ್ರ ಕೂಡ ನಿಮ್ಮ ನೋವನ್ನ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ಬಿಟ್ರೆ ಜನಗಳು ಕೀಳಾಗಿ ನೋಡ್ತಾರೆ ಅನ್ನೋ ಭಯ ಕೂಡ ಇರುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಸಾಕು. ಏನೇ ನಿಮಗೆ ಬೇರೆ ನೋವಿದ್ರೂ ಕೂಡ ಕಮೆಂಟಲ್ಲಿ ತಿಳಿಸಿ ನನಗೆ, ಖಂಡಿತವಾಗ್ಲೂ ಕೂಡ ನಾನು ರೆಸ್ಪಾನ್ಸ್ ಮಾಡ್ತೀನಿ. ನನ್ನ ಕುಟುಂಬ ನೀವು ಕಣ್ಣೀರು ಹಾಕೊಂಡು ಕಾಲವನ್ನು ದಯವಿಟ್ಟು ಕೂಡ ಪಡಬೇಡಿ, ಕಾಲವನ್ನು ಕಳಿಬೇಡಿ. ದಯವಿಟ್ಟು ಕೂಡ ನೋವಲ್ಲಿ ಕಣ್ಣೀರು ಹಾಕ್ಕೊಂಡು ನೀವು ಜೀವನ ಸಾಕು ಅಂತ ಕೂಡ ಅನ್ಕೋಬೇಡಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಇನ್ಮೇಲೆ ನನಗೋಸ್ಕರ ಅಂತ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿಕೊಂಡು ನಗ್ನಗ್ತಾ ಇರಿ. ನಿಮ್ಮ ಜೊತೆಗೆ ನಾನಿದ್ದೀನಿ ಅನ್ನೋಕ್ಕಿಂತ ಭಗವಂತನ ಆಶೀರ್ವಾದ ನಿಮ್ಮ ಜೊತೆಗೆ ಇನ್ಮೇಲೆ ಸದಾಕಾಲ ಇದ್ದೇ ಇರುತ್ತೆ. ಇನ್ಮೇಲೆ ನಿಮ್ಮ ಜೀವನದಲ್ಲಿ ಒಳ್ಳೆ ದಿನಗಳು ಬರುತ್ತೆ. ಸಾಕು, ಕಣ್ಣೀರು ಹಾಕಿದ್ ಸಾಕು. ಇನ್ಮೇಲೆ ನೀವು ಕೂಡ ನಗ್ನಗ್ತಾ ಇರ್ತೀರಾ. ಖಂಡಿತವಾಗ್ಲೂ ಕೂಡ ನಿಮಗೆ ಮೋಸ ಮಾಡಿದಂಥವ್ರು ಕೂಡ ನಿಮ್ಮ ಕಣ್ಣು ಮುಂದೆನೇ ಅನುಭವಿಸ್ತಾರೆ. ಕೆಲವ್ರದ್ದು ನಾಲಿಗೆ ಬಲ ಕೆಲವು ಸಲ ಜಾಸ್ತಿ ಆಗ್ಬಿಡುತ್ತೆ. ಕೆಲವು ಸಲ ನಮ್ಮ ಪ್ರೀತಿ ನಾವೇನಂತ ಗೊತ್ತಿದ್ದು ಕೂಡ ನಿಮಗೆ ಅದನ್ನು ತೊಗೊಂಡು ಹೊಡಿತೀನಿ, ಇದನ್ನು ತೊಗೊಂಡು ಹೊಡಿತೀನಿ ಮಾತಾಡ್ತಾರೆ. ಪರವಾಗಿಲ್ಲ, ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ ನಾವು. ಯಾಕಂದರೆ ನಿಯತ್ತಾಗಿ ಪ್ರೀತಿ ಕೊಟ್ಟಿರೋದಕ್ಕೆ ನಮಗೆ ಅಂಥ ಮಾತುಗಳನ್ನ ನಾವು ಕೇಳಲೇಬೇಕಾದಂಥದ್ದಲ್ವಾ. ಸೊ ಒಳ್ಳೇದೇ ಆಗಲಿ, ಅವ್ರು ಚೆನ್ನಾಗೇ ಇರಲಿ, ದೇವ್ರವ್ರನ್ನ ಚೆನ್ನಾಗೇ ಇಟ್ಟಿರಲಿ ಅಂತ ಕೇಳ್ಕೊಳ್ಳೋಣ. ನಮ್ಮ ಮನಸಾರೆ ಒಬ್ರಿಗೆ ಒಳ್ಳೇದನ್ನೇ ಬಯಸೋಣ. ಆದರೆ ಒಂದು ಹೇಳ್ತಿದ್ದೀನಿ, ನಿಮಗೆ ಮೋಸ ಮಾಡಿದಂಥವ್ರು ನಿಮ್ಮ ಕಣ್ಣು ಮುಂದೆನೇ ಅನುಭವಿಸ್ತಾರೆ. ಆದರೆ ಇನ್ಮೇಲೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ತೀರಲ್ವಾ, ಮಾಡಲೇಬೇಕು. ನನ್ನ ಕುಟುಂಬ ಮಾಡಲೇಬೇಕು, ನಗ್ನಾಗ್ತಾರೆ ಆಯಿತಾ. ನಿಮ್ಮ ಜೊತೆಗೆ ನಾನು ಕೂಡ ಇದ್ದೀನಿ, ಆ ಭಗವಂತನ ಆಶೀರ್ವಾದ ನಿಮ್ಮ ಜೊತೆಗಿದೆ. ನಿಮ್ಗೆ ಖಂಡಿತವಾಗ್ಲೂ ಕೂಡ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ. Thank you all.